ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಾರದಾ ಶರತ್ ಕುಮಾರ್ ಮಾತಾಡ್ತಾ ಇರೋದು Sihikanasu ಚಾನಲ್ನಿಂದ. ಫ್ರೆಂಡ್ಸ್, ಇವತ್ತು ನಾನು ಸಿಗಡಿ ಪುಡಿ ಅಥವಾ ಸಿಗಡಿ ಚಟ್ನಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು: ಸೀಗಡಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಉಪ್ಪು, ಒಣಮೆಣಸಿನ್ಕಾಯಿ 4, ಒಂದು ಸ್ಪೂನು ಜೀರಿಗೆ. ಈಗ ಒಂದು ಪಾತ್ರೆ ತಗೊಂಡು ಅದನ್ನು ಬಿಸಿಗೆ ಇಡೋಣ. ಪಾತ್ರೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಬೆಳ್ಳುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕೊಳ್ಳೋಣ. ಬೆಳ್ಳುಳ್ಳಿ ಸಿಪ್ಪೆ ತೆಗ್ದಿರಬೇಕು ಫ್ರೆಂಡ್ಸ್, ಏಕೆ ಅಂದರೆ ಸೀಗಡಿನಲ್ಲೂ ಮೇಲೆ ಸಿಪ್ಪೆ ಇರುತ್ತೆ. ಬೆಳ್ಳುಳ್ಳಿ ಸಿಪ್ಪೆ, ಸೀಗಡಿ ಸಿಪ್ಪೆ ಎರಡು ಆದರೆ ಸ್ವಲ್ಪ ಚೆನ್ನಾಗಿರಲ್ಲ. ಅದರಿಂದ ಬೆಳ್ಳುಳ್ಳಿನ ಆದಷ್ಟು ಸಿಪ್ಪೆ ತೆಗೀರಿ. ಚಿಕ್ಕ ಚಿಕ್ಕ ಬೆಳ್ಳುಳ್ಳಿ ಹೆಸಳುಗಳಿರೋಂಥ ತಳೆಯೋಕ್ಕೆ, ದಪ್ಪ ಇರೋ ತಗೊಂಡಿರೋದ್ರಿಂದ ಸ್ವಲ್ಪ ನಂಗೆ ಹುರಿಯೋದಕ್ಕೆ ಕಷ್ಟ ಆಗ್ತಿದೆ ಅಂತ ಹಾಗೆ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ ಪಾತ್ರೆಗೇನೆ. ಬೆಳ್ಳುಳ್ಳಿ ಫ್ರೈ ಆದಮೇಲೆ ಬೆಳ್ಳುಳ್ಳಿ ತಕ್ಕೊಂಡು ಅದೇ ಪಾತ್ರೆಗೆ ಒಂದು ಸ್ಪೂನು ಜೀರಿಗೆ. ಜೀರಿಗೆ ಚಟಪಟ ಚಟಪಟ ಅಂತ ಸಿಡಿಯೋದಕ್ಕೆ ಶುರುವಾದ ತಕ್ಷಣವೇ ಅದಕ್ಕೆ ಅದೇ ಜೀರಿಗೆ ಜೊತೆಗೇ 4 ಒಣಮೆಣಸಿನ್ಕಾಯಿ ಹಾಕೊಂಡು ಫ್ರೈ ಮಾಡೋಣ ಫ್ರೆಂಡ್ಸ್. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಇನ್ನೂ ಒಂದೆರಡು ಒಣಮೆಣಸಿನ್ಕಾಯಿನ ಸೇರಿಸ್ಕೋಬೋದು. ಇಲ್ಲ ಖಾರ ಸಾಕು ನಮಗೆ, ನೀವೆಷ್ಟು ಪ್ರಮಾಣದಲ್ಲಿ ಮಾಡ್ತಿದ್ರ ಅಷ್ಟಕ್ಕೆ ಎಷ್ಟು ಸಮನಾಗಬೇಕು ಅಷ್ಟು ಒಣಮೆಣಸಿನ್ಕಾಯಿನ ಸೇರ್ಕೊಳ್ಳಿ. ಇವಾಗ ಸೀಗಡಿನ ಫ್ರೈ ಮಾಡೋಣ. ಸೀಗಡಿನಲ್ಲೂ ಫ್ರೆಂಡ್ಸ್ ದಪ್ಪ ಸೀಗಡಿ, ಸಣ್ಣ ಸೀಗಡಿ, ಪಿಂಕ್ ಕಲರ್ ಸೀಗಡಿ ಈ ಥರ ಇರೋದೆಲ್ಲ ನೋಡಿದ್ದೀವಿ. ನಾನು ಸೀಗಡಿ ಮಾರೋರನ್ನ ಕೇಳೋದಕ್ಕೆ ಯಾವ್ದು ಚೆನ್ನಾಗಿರುತ್ತೆ ಅಂದಾಗ ಇದನ್ನು ಕೊಟ್ಟರು. ಅದರಿಂದ ನಾನು ಇದನ್ನೇ ತಂದು ಫ್ರೈ ಮಾಡ್ತಾಯಿದ್ದೀನಿ. ಸೀಗಡಿ ಏನಾದರೂ ತುಂಬ ದಪ್ಪ ಇದ್ದರೆ ಅದ್ರ ಮುಂದ್ಗಡೆ ಕಾಲುಗಳು ನೋಡಿ ಶಾರ್ಪ್ ಇರುತ್ತಲ್ಲ, ಅದನ್ನು ಕೈನಲ್ಲೇ ಮುರಿದ್ರೆ ಸಾಕು ಹೋಗುತ್ತೆ. ಆ ಥರ ಕ್ಲೀನ್ ಮಾಡ್ಕೊಳ್ಳಿ. ಇದು ಚಿಕ್ಕ ಇರೋದ್ರಿಂದ ಮಿಕ್ಸಿ ಜಾರ್ಗೆ ಹಾಕೋಕೆ ಪುಡಿ ಮಾಡೋದ್ರಿಂದ ತೆಗೆಯೋದೇನು ಅವಶ್ಯಕತೆ ಇರಲಿಲ್ಲ, ಅದರಿಂದ ತೆಗಿಲಿಲ್ಲ. ನೋಡಿ, ಫ್ರೈ ಮಾಡ್ತಾ ಇದ್ದಾಗ ಅದ್ರ ಕಲರ್ ಚೇಂಜಸ್ ಆಗ್ತಾ ಬರುತ್ತೆ. ಆವಾಗಲೇ ಗೊತ್ತಾಗುತ್ತೆ ಸೀಗಡಿ ಫ್ರೈ ಆಗಿದೆ ಅಂತ. ಇದು ಇನ್ನೂ ಸ್ವಲ್ಪ ಫ್ರೈ ಆಗಲಿ. ಆಮೇಲೆ ಫ್ರೈ ಆದಮೇಲೆ ಒಂದೆರಡು ಸೀಗಡಿ ತಗೊಂಡು ಮುರಿದ್ರೆ ಸಾಕು, ಪಟ್ ಅಂತ ಮುರಿಯುತ್ತೆ. ಆವಾಗ ಮತ್ತೆ ತಿಳಿಯುತ್ತೆ ಫ್ರೈ ಆಗಿದೆಯೋ ಇಲ್ವೋ ಅನ್ನೋದು. ಸಾಕು ಫ್ರೆಂಡ್ಸ್, ಇವಾಗ ಫ್ರೈ ಆಗ್ತಾಯಿದೆ, ಕಲ್ಲರು ಚೇಂಜ್ ಆಗಿದೆ. ಇದನ್ನು ತಗೊಂಡು ನೋಡಿ, ಕೆಳಗಡೆ ವೇಸ್ಟ್ ಡಸ್ಟ್ ಏನಿದೆ ಅದ್ರ ಮುರಿದೋಗಿರೋ ಕಾಳುಗಳು ಪೀಸ್ಗಳು ಅದೆಲ್ಲ ಕೆಳಗಡೆ ಉಳಿಯುತ್ತೆ. ಫ್ರೈ ಮಾಡುವಾಗ ಕೈ ಆಡಿಸ್ತಾನೆ ಇದ್ದರೆ ತಾನಾಗೇ ಮುರಿದೋಗುತ್ತೆ, ಕೈಯಲ್ಲೇನೋ ತೆಗಿಯೋ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ಇದು ಚಿಕ್ಕ ಸೀಗಡಿ ಆಗಿರೋದ್ರಿಂದ. ಇದಕ್ಕೂ ತುಂಬ ಚಿಕ್ಕ ಸೀಗಡಿಗಳು ಸಹ ಸಿಗುತ್ತೆ. ಈಗ ಫ್ರೈ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಎತ್ತಿಟ್ಕೊಳ್ಳೋಣ. ಇದು ಎತ್ತಿದ ಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ ಪುಡಿ ಮಾಡೋದಕ್ಕೆ. ನೋಡಿ ಫ್ರೆಂಡ್ಸ್, ಎಷ್ಟು ಡಸ್ಟ್ ಉಳಿಯುತ್ತೆ ಕೆಳಗಡೆ ಅಂದರೆ ಇದು ಮುರಿದೋಗಿರೋ ಸೀಗಡಿ ಕೈ ಕಾಲುಗಳು. ಇದನ್ನು ಬಳಸೋದು ಬೇಡ, ಏಕೆಂದರೆ ಕಹಿ ಇರುತ್ತೆ. ಇದು ಕಹಿ ಆದರೆ ಮೊದಲೇ ಸೀಗಡಿ ಒಂಥರ ಯೂಸ್ ಮಾಡ್ತಿದ್ರೆ ಫಸ್ಟ್ ಟೈಮು, ಇನ್ನೂ ಕಹಿ ಆದರೆ ಚೆನ್ನಾಗಿಲ್ಲ ಅನಿಸುತ್ತೆ. ಈಗ ಮಿಕ್ಸಿ ಜಾರಲ್ಲಿ ಫ್ರೈ ಮಾಡಿರೋ ಅಂಥ ಸೀಗಡಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಇಷ್ಟು ಇದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು.
ನೀವೇನಾದ್ರು ಜಾಸ್ತಿ ಬಳಸ್ತಾಯಿದ್ರೆ ಅದಕ್ಕೆ ಎಷ್ಟು ಬೇಕು ಆ ಪ್ರಮಾಣಕ್ಕೆ ಉಪ್ಪು, ಮೆಣಸಿನ್ಕಾಯಿನ ಖಾರ ನೋಡ್ಕೊಂಡು ಬಳಸಿ ನೀವು. ನಾನು ಇವಾಗ ಇದಕ್ಕೆ ಇಷ್ಟು ಉಪ್ಪನ್ನು ಬಳಸ್ತಾ ಇದ್ದೀನಿ. ಈಗ ಸಿಗಡಿ ಪುಡಿ ರೆಡಿಯಾಗಿದೆ. ಏನೂ ಇಲ್ಲ, ಇಷ್ಟು ಹಾಕೊಂಡು ಪುಡಿ ಮಾಡಿ ಇಟ್ಕೊಂಡ್ರೆ ಸಾಕು. ಇದಕ್ಕೆ ಮತ್ತೇನು ಹೊರಗಡೆಯಿಂದ ಸೇರಿಸೋ ಅವಶ್ಯಕತೆ ಇಲ್ಲ. ಈಗ ಹೇಳ್ತೀನಿ ಫ್ರೆಂಡ್ಸ್, ಸಿಗಡಿ ಪುಡಿಯ ಉಪಯೋಗ ಏನು ಅಂದರೆ ಬಾಣಂತಿಯರಿಗೆ ತುಂಬ ಒಳ್ಳೆಯದು. ಯಾರು ಎದೆ ಹಾಲು, ತಾಯಿ ಹಾಲು ಸಾಕಾಗ್ದಲೇ ಈಗ 2 ತಿಂಗಳು ಮಗು, 1.5 ತಿಂಗಳು ಮಗುಗೂ ಸಹ ನಾವು ಮೇಲ್ ಹಾಲು ಹಾಕೋದನ್ನು ನೋಡ್ತಾ ಇರ್ತೀವಿ. ಅಂಥ ಮಕ್ಕಳಿಗೆ ಕಫ ಕಟ್ಟೋದು, ಕೆಮ್ಮಾಗೋದು, ತುಂಬ ಆರೋಗ್ಯ ಸಮಸ್ಯೆಗಳು ಆಗ್ತಾಯಿರುತ್ತೆ. ಮತ್ತು ತಾಯಂದ್ರಿಗೂ ಬೇಜಾರಾಗುತ್ತೆ, ನಾವು ನಮ್ಮ ಮಗುಗೆ ಹಾಲು ಕೊಡೋದಕ್ಕಾಗ್ತಿಲ್ಲ, ಏನು ತಿಂದರೆ ಹಾಲು ಉತ್ಪತ್ತಿ ಜಾಸ್ತಿ ಆಗುತ್ತಪ್ಪ ಅಂತ ಏನು ಕೊಟ್ಟರೂ ತಿಂತೀವಿ ಅನ್ನಂಗಿರುತ್ತೆ ಆ ಟೈಮಲ್ಲಿ ತಾಯಿ ಮನಸ್ಥಿತಿ. ಯಾಕೆಂದರೆ ನಾನು ಆ ಕಷ್ಟನ ಅನುಭವಿಸಿದ್ದೀನಿ. ನನಗೂ ಅಷ್ಟೇ, ನನ್ನ ಮಗಳಿಗೆ ಹಾಲು ಸಾಲ್ತಾ ಇರಲಿಲ್ಲ. ಆವಾಗ ಏನು ತಿನ್ನಬೇಕು ಏನು ತಿನ್ನಬೇಕು ಅಂದಾಗ ಈ ಥರ ಸಿಗಡಿ ಪುಡಿ ತಿನ್ನಿ ಅಂತ ಒಬ್ಬರು ಹೇಳಿದರು. ಅದೇ ರೀತಿ ನಾನು ಸಿಗಡಿ ಚಟ್ನಿ ಪುಡಿನ ಬಳಸ್ತಾ ಬರ್ತಾಯಿದ್ದೆ. ಬಿಸಿ ಅನ್ನಕ್ಕೆ ತುಪ್ಪ ಸಿಗಡಿ ಪುಡಿ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬಿಸಿ ಬಿಸಿಯಾಗಿ ಊಟ ಮಾಡ್ಬೋದು. ಇಲ್ಲ ಅಂದರೆ ನೀವು ಚಪಾತಿ ಜೊತೆಗೆ, ದೋಸೆ ಜೊತೆಗೂ ಸಹ ಚಟ್ನಿ ಪುಡಿ ಥರ ಯೂಸ್ ಮಾಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ ಇದು ಸಹ. ಇದು ಸಹ ತುಂಬ ಚೆನ್ನಾಗಿರುತ್ತೆ. ಮತ್ತು ಸೀಗಡಿ ಬಳಸೋಕ್ಕೆ ಇಷ್ಟ ಇಲ್ಲ ಅನ್ನೋರು ಇನ್ನೂ ಒಂದು ಟಿಪ್ಸ್ ಇದೆ. ಏನಪ್ಪ ಅದು, ಎದೆ ಹಾಲು ಉತ್ಪತ್ತಿಗೆ ಜಾಸ್ತಿ ಆಗಬೇಕು ಅಂದರೆ ಬಿಸಿ ಹಾಲಿಗೆ ದಾಲ್ಚಿನ್ನಿ ಪೌಡ್ರು ಯೂಸ್ ಮಾಡಿ ಫ್ರೆಂಡ್ಸ್. ಬಿಸಿ ಹಾಲು ಫ್ರೆಂಡ್ಸ್, ಬಿಸಿ ಹಾಲಿಗೆ ದಾಲ್ಚಿನ್ನಿನ ಪುಡಿ ಮಾಡಿ ಇಟ್ಕೊಂಡಿರಿ. ಆ ಪುಡಿನ ಬೆಳಗ್ಗೆ ಸಂಜೆ ಒಂದೊಂದು ಸ್ಪೂನ್ ಹಾಕ್ಕೊಂಡು ಅದ್ರ ಜೊತೆಗೆ ಬೆಲ್ಲದ ಪೌಡ್ರನ್ನು ಯೂಸ್ ಮಾಡ್ಕೊಂಡು ಸೇವನೆ ಮಾಡ್ತಾ ಬನ್ನಿ. ಇದರಿಂದನೂ ಎದೆ ಹಾಲು ಉತ್ಪತ್ತಿ ಜಾಸ್ತಿ ಆಗ್ತಾ ಬರುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು.